ನಮಸ್ಕಾರ ಪ್ರೇಕ್ಷಕರೇ, maahithi maya ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇಂದಿನ ವಿಶೇಷ ಸಂಚಿಕೆಯಲ್ಲಿ ನಾವು ಕೇಳಲಿರುವುದು Karnataka ವನ್ನು ನಡುಗಿಸಿದ ಒಬ್ಬ ವ್ಯಕ್ತಿಯ ಕಥೆ. ಮೃದು ಸ್ವಭಾವದ ಪ್ರಾಥಮಿಕ ಶಾಲಾ ಶಿಕ್ಷಕನಿಂದ ಆರಂಭವಾದ ಅತ್ಯಂತ ಭೀಕರ crime ಕಥೆ. ಇದು ಸಯಾನೈಡ್ ಮೋಹನ್ ಎಂಬ ಹೆಸರಿನಿಂದ ಜನರಿಗೆ ಭಯ ಹುಟ್ಟಿಸಿದ ಸೀರಿಯಲ್ ಕಿಲ್ಲರ್ನ ನಿಜವಾದ ಕಥೆ. ಮೋಹನ್ ಕುಮಾರ್ ವಿವೇಕಾನಂದ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದ ಹತ್ತಿರದ ಒಂದು ಗ್ರಾಮದಲ್ಲಿ ಜನಿಸಿದ ಒಬ್ಬ ಸರಳ ವ್ಯಕ್ತಿ. ಶಿಕ್ಷಣದಲ್ಲಿ ಆಸಕ್ತಿ ಹೊಂದಿದ್ದ ಅವನು ಒಂದು ಸರ್ಕಾರಿ ಶಾಲೆಯಲ್ಲಿ ಶಾರೀರಿಕ ಶಿಕ್ಷಣ ಶಿಕ್ಷಕನಾಗಿ ಕೆಲಸ ಮಾಡುತ್ತಿದ್ದ. ಸಹೋದ್ಯೋಗಿಗಳ ಮಾತಿನ ಪ್ರಕಾರ ಶಾಂತ, ಮಾತನಾಡಲು ಹಿಂಜರಿಯುವ, ಸಂಸ್ಕೃತಿಯುತ ವ್ಯಕ್ತಿ ಎಂದು ಎಲ್ಲರೂ ಭಾವಿಸಿದ್ದರು. ಆದರೆ ಅದರ ಹಿಂದೆ ಯಾರಿಗೂ ಗೊತ್ತಿರದ ಮತ್ತೊಂದು ಮುಖ, ಕ್ರೂರ ಮನಸ್ಸಿನ ಸೀರಿಯಲ್ ಕಿಲ್ಲರ್. ಮೊದಲ ಸುಳಿವುಗಳು ಎರಡು ಸಾವಿರದ ದಶಕದ ಮಧ್ಯಭಾಗದಲ್ಲಿ Mangalore ಮತ್ತು ಬಂಟ್ವಾಳ ಭಾಗದಲ್ಲಿ ಒಂದಾದ ಮೇಲೆ ಒಂದಾಗಿ ಯುವತಿಯರು ಕಾಣೆಯಾಗುತ್ತಿದ್ದರು. ಕೆಲವು ದಿನಗಳ ನಂತರ ಅವರ ಶವಗಳು ವಿವಿಧ ಹೋಟೆಲ್ಗಳು, ಬಸ್ ನಿಲ್ದಾಣಗಳು ಅಥವಾ ಸಾರ್ವಜನಿಕ ಶೌಚಾಲಯಗಳಲ್ಲಿ ಪತ್ತೆಯಾಗುತ್ತಿದ್ದವು. ಮೊದಲಿಗೆ ಎಲ್ಲರೂ ಇದನ್ನು ಆತ್ಮಹತ್ಯೆ ಎಂದು ಭಾವಿಸಿದರು. ಆದರೆ ಎಲ್ಲ ಪ್ರಕರಣಗಳಲ್ಲೂ ಒಂದೇ ರೀತಿಯ ಮಾದರಿ ಕಂಡುಬಂತು. ಮಹಿಳೆ ಮದುವೆಗೆ ತೆರಳುತ್ತಿದ್ದಳು, ಆಭರಣ ಧರಿಸಿದ್ದಳು ಮತ್ತು ಶವ ಪತ್ತೆಯಾಗುವ ವೇಳೆಗೆ ಆಭರಣಗಳು ಎಲ್ಲವೂ ಕಣ್ಮರೆಯಾಗಿದ್ದವು.
ಮೋಹನ್ನ ಮೋಸಮಯ ಜಾಲ. ಮೋಹನ್ ಯುವತಿಯರನ್ನು ಸೆಳೆಯುತ್ತಿದ್ದ. ವಿಶೇಷವಾಗಿ ಮದುವೆ ಆಗುವುದರಿಂದ ಅವರ ಜೀವನ ಸುಧಾರಿಸಬಹುದೆಂದು ಭರವಸೆ ಹೊಂದಿದ್ದ ಮಹಿಳೆಯರನ್ನು. ಅವನು ತನ್ನನ್ನು ಶ್ರೀಮಂತ ವ್ಯಾಪಾರಿ ಅಥವಾ ಸರ್ಕಾರಿ ಅಧಿಕಾರಿ ಎಂದು ಹೇಳುತ್ತಾ, ನಿನ್ನ ಮದುವೆ ನಾನೇ ಮಾಡುತ್ತೇನೆ, ಯಾರಿಗೂ ಹೇಳಬೇಡ ಎಂದು ಪ್ರೀತಿಯ ನಾಟಕವಾಡುತ್ತಿದ್ದ. ಕೆಲವು ವಾರಗಳ ಮಾತುಕತೆಗಳ ನಂತರ ನಮ್ಮ ಮದುವೆ ಮಾಡಿಕೊಳ್ಳೋಣ ಎಂದು ಹೇಳಿ ಅವಳನ್ನು ಒಂದು ಹೋಟೆಲ್ ಅಥವಾ ಲಾಡ್ಜ್ಗೆ ಕರೆದುಕೊಂಡು ಹೋಗುತ್ತಿದ್ದ. ಅಲ್ಲಿ ಅವನು ಹೇಳ್ತಿದ್ದ, ಇದು ಗರ್ಭಧಾರಣೆಯ ತಡೆಯುವ ಟ್ಯಾಬ್ಲೆಟ್, ತೆಗೆದುಕೊಳ್ಳು. ಅದೇ ಆ ಟ್ಯಾಬ್ಲೆಟ್ನೊಳಗೆ ಸಯಾನೈಡ್ ಇರಿಸುತ್ತಿದ್ದ. ಕೆಲವು ನಿಮಿಷಗಳಲ್ಲಿ ಯುವತಿ ಅಜ್ಞಾತನಾಗುತ್ತಿದ್ದಳು, ಉಸಿರುಗಟ್ಟಳು ಉಸಿರುಗಟ್ಟಿಕೊಂಡು ಸಾಯುತ್ತಿದ್ದಳು. ಅದಾದ ಮೇಲೆ ಮೋಹನ್ ಆಭರಣಗಳು, ಚಿನ್ನ, ಮೊಬೈಲ್ ಮತ್ತು ಹಣ ತೆಗೆದುಕೊಂಡು ಶಾಂತವಾಗಿ ಅಲ್ಲಿಂದ ಹೊರಟು ಹೋಗುತ್ತಿದ್ದ.
ಒಂದು ಶವ ಬಸ್ ಸ್ಟ್ಯಾಂಡ್ನಲ್ಲಿ, ಮತ್ತೊಂದು ಶೌಚಾಲಯದಲ್ಲಿ, ಇನ್ನೊಂದು ಲಾಡ್ಜ್ನಲ್ಲಿ ಪತ್ತೆಯಾಗುತ್ತಿತ್ತು. ಹತ್ಯೆಗಳ ಸರಣಿ ಎರಡು ಸಾವಿರ ನಾಲ್ಕರಿಂದ ಎರಡು ಸಾವಿರ ಒಂಬತ್ತರವರೆಗೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಹಿಳೆಯರು ಈ ರೀತಿಯಾಗಿ ಕೊಲೆಯಾದರು ಎಂದು ತನಿಖೆಯಿಂದ ತಿಳಿಯಿತು. ಅವನ ಬಲಿಗಳು ಹೆಚ್ಚಿನವರು ಆರ್ಥಿಕವಾಗಿ ದುರ್ಬಲ ವರ್ಗದವರು, ಮದುವೆಗೆ ಸಹಾಯ ಹುಡುಕುತ್ತಿದ್ದವರು. ಅವರು ನಂಬಿಕೆ ಇಟ್ಟಿದ್ದು ಶಿಕ್ಷಕನ ಮುಖದಲ್ಲಿದ್ದ ಮೃದುತನವನ್ನು. ಆದರೆ ಅದು ಅವರ ಬದುಕಿನ ಕೊನೆಯ ನಂಬಿಕೆಯಾಗಿತ್ತು. ಪೊಲೀಸರ ತನಿಖೆ ಮತ್ತು ಬಂಧನ. ಎರಡು ಸಾವಿರ ಒಂಬತ್ತರಲ್ಲಿ Hassan ದ ಬಸ್ ನಿಲ್ದಾಣದ ಮಹಿಳಾ ಶೌಚಾಲಯದಲ್ಲಿ ಮತ್ತೊಂದು ಯುವತಿಯ ಶವ ಪತ್ತೆಯಾದಾಗ ಪೊಲೀಸರು ಗಂಭೀರವಾಗಿ ವಿಚಾರಣೆ ಆರಂಭಿಸಿದರು. ಎಲ್ಲ ಪ್ರಕರಣಗಳಲ್ಲಿಯೂ ಒಬ್ಬ ಪುರುಷ ಮದುವೆಯ ಭರವಸೆ ನೀಡಿ ಕರೆದಿದ್ದ ಎಂಬ ಮಾಹಿತಿ ಸಿಕ್ಕಿತು. ಸುಳಿವುಗಳು ಒಂದಕ್ಕೊಂದು ಜೋಡಿಸಿಕೊಂಡು ಹೋದಾಗ ಎಲ್ಲ ಹತ್ಯೆಗಳ ಹಿಂದಿನ ಹೆಸರು ಒಂದೇ, ಮೋಹನ್ ಕುಮಾರ್. ಅವನನ್ನು ಬಂಟ್ವಾಳದ ಹತ್ತಿರದಿಂದ ಪೊಲೀಸರು ಬಂಧಿಸಿದರು. ತನಿಖೆಯ ವೇಳೆ ಮೋಹನ್ ಸಂಪೂರ್ಣ ಶಾಂತವಾಗಿದ್ದ. ಪ್ರಶ್ನೆ ಕೇಳಿದಾಗ ನಗುತ್ತಾ ಹೇಳುತ್ತಿದ್ದ, ಅವರು ಸಾಯುತ್ತಾರೆ ಎಂದು ನನಗೆ ಗೊತ್ತು, ಆದರೆ ಅವರು ನಂಬಿದರು, ಅದೇ ನನ್ನ ಜಯ. ಈ ಹೇಳಿಕೆ ತನಿಖಾಧಿಕಾರಿಗಳಿಗೆ ಬೆಚ್ಚಿ ಬೀಳುವಂತಾಗಿತ್ತು. ವಿಚಾರಣೆ ಮತ್ತು ತೀರ್ಪು. ತನಿಖೆಯಲ್ಲಿ ಪೊಲೀಸರಿಗೆ ದೊರೆತ ಸಾಕ್ಷ್ಯಾಧಾರಗಳು ಭಾರೀ ಪ್ರಮಾಣದಲ್ಲಿದ್ದವು. ಸಯಾನೈಡ್ ಖರೀದಿಸಿದ ದಾಖಲೆಗಳು, ಬಲಿಗಳ ಆಭರಣಗಳು, ಲಾಡ್ಜ್ ರಿಜಿಸ್ಟರ್ಗಳಲ್ಲಿ ಇರುವ ಅವನ ಹೆಸರುಗಳು. ನ್ಯಾಯಾಲಯದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಹತ್ಯಾ ಪ್ರಕರಣಗಳು ದಾಖಲಾಗಿದ್ದವು. ಎರಡು ಸಾವಿರ ಹದಿಮೂರರಲ್ಲಿ ಮೊದಲ ತೀರ್ಪಿನಲ್ಲಿ ಮೋಹನ್ನು ಮರಣದಂಡನೆಗೆ ಗುರಿಪಡಿಸಲಾಯಿತು. ಮುಂದಿನ ವರ್ಷಗಳಲ್ಲಿ ಇನ್ನೂ ಹಲವು ಪ್ರಕರಣಗಳಲ್ಲಿ ಜೀವಾವಧಿ ಶಿಕ್ಷೆ ನೀಡಲಾಯಿತು. ಇಂದಿಗೂ ಅವನು ಸೆಂಟ್ರಲ್ ಜೈಲಿನಲ್ಲಿ ಶಿಕ್ಷೆ ಅನುಭವಿಸುತ್ತಿದ್ದಾನೆ. ಸಮಾಜದ ಪ್ರತಿಕ್ರಿಯೆ. ಈ ಪ್ರಕರಣವು ಕೇವಲ crime ಕಥೆಯಷ್ಟೇ ಅಲ್ಲ, ಇದು ಸಮಾಜದ ಒಂದು ಪ್ರತಿಬಿಂಬ. ಅನೇಕ ಮಹಿಳೆಯರು ಮದುವೆಯ ಒತ್ತಡ, ಸಾಮಾಜಿಕ ಕಟ್ಟುಪಾಡು ಮತ್ತು ನಂಬಿಕೆಯ ದುರುಪಯೋಗದಿಂದ ಬಲಿಯಾದರು. ಪೊಲೀಸರು ಕೂಡ ಮೊದಲಿನಲ್ಲಿ ಇದನ್ನು ಆತ್ಮಹತ್ಯೆ ಎಂದು ತಿರಸ್ಕರಿಸಿದ ಕಾರಣ ಅನೇಕ ಜೀವಗಳು ಉಳಿಯಲಿಲ್ಲ. ಸಯಾನೈಡ್ ಮೋಹನ್ನ ಕಥೆಯು ಭಾರತದ ಅಪರಾಧ ಇತಿಹಾಸದಲ್ಲಿ ಶಾಶ್ವತ ಗುರುತು ಬಿಟ್ಟಿದೆ. ಮೃದು ನಗುವಿನ ಹಿಂದೆ ಮರಣದ ನಗು ಅಡಗಿರಬಹುದು ಎಂಬ ಎಚ್ಚರಿಕೆಯಾಗಿದೆ. ಒಬ್ಬ ಶಿಕ್ಷಕನಿಂದ ಸೀರಿಯಲ್ ಕಿಲ್ಲರ್ ಆಗಿ ಮಾರ್ಪಟ್ಟ ಮೋಹನ್ ಕುಮಾರ್ ವಿವೇಕಾನಂದ ಪ್ರೀತಿ, ಭರವಸೆ ಮತ್ತು ಮೋಸದ ತ್ರಿಕೋನದಲ್ಲಿ ನೂರಾರು ಜೀವಗಳ ಕನಸುಗಳನ್ನು ಕೊಚ್ಚಿಕೊಂಡು ಹೋದನು. ಇಂದಿಗೂ ಸಯಾನೈಡ್ ಮೋಹನ್ ಎಂಬ ಹೆಸರು ಕೇಳಿದರೆ ದಕ್ಷಿಣ ಕನ್ನಡದ ಜನರು ನಡುಗುತ್ತಾರೆ. ಇದು ಕೇವಲ ಅಪರಾಧ ಕಥೆಯಲ್ಲ, ಮಾನವ ಮನಸ್ಸಿನ ಅತಂತ್ರಕರ ಅಧ್ಯಾಯ. ಇದು ಒಂದು ನಿಜ ಘಟನೆ. ಮತ್ತಷ್ಟು ಇಂತಹ ರಹಸ್ಯಮಯ ಹಾಗೂ ಆಸಕ್ತಿದಾಯಕ ಕಥೆಗಳಿಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ನಿಮ್ಮ ಸಣ್ಣ ಬೆಂಬಲ ನಮ್ಮ ದೊಡ್ಡ ಪ್ರೇರಣೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.